ಡಾಕ್ಟರ್ ಅಗರ್ವಾಲ್ ಐ ಕ್ಲಿನಿಕ್ ನಮ್ಮ ಕೆಂಗೇರಿ ಉಪನಗರದಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಅನೇಕ ಕಡೆ ಓಪನ್ ಮಾಡಿ ಭಾಳ ಫೇಮಸ್ ಕೂಡ ಆಗಿದ್ದಾರೆ. ಇವತ್ತು ಮನುಷ್ಯನಿಗೆ ಬೇರೆಲ್ಲ ಏನು ಇಂಪಾರ್ಟೆಂಟು, ಕಣ್ಣಿನ ದೃಷ್ಟಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಆ ಕಣ್ಣಿನ ಬಗ್ಗೆ ಎಲ್ಲರಲ್ಲೂ ಇವತ್ತು ಎಂಟೈರ್ ಬೆಂಗಳೂರಿನಲ್ಲಿ ಡಾಕ್ಟರ್ ಅಗರ್ವಾಲ್ ಅಂತಂದರೆ ಎಲ್ಲರಿಗೂ ಕೂಡ ನಂಬಿಕೆ ಇದೆ. ಆ ನಂಬಿಕೆನ ಅವತ್ತಿಂದ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಕ್ಟೋಬರ್ 30ರ ತನಕ ಎಲ್ಲರಿಗೂ ಫ್ರೀ, ಉಚಿತವಾಗಿ ಕಣ್ಣ ಟೆಸ್ಟ್ ಮಾಡ್ತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಸೀನಿಯರ್ ಸಿಟಿಸನ್ಸ್ಗೆ ಅವರೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥದ್ದನ್ನು ಕೂಡ ಅಗರ್ವಾಲ್ ಐ ಕ್ಲಿನಿಕ್ನವರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ, ವಿಶೇಷವಾಗಿ ಕೆಂಗೇರಿ ಉಪನಗರದಲ್ಲಿ ಇವತ್ತು ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಇದು ಸುತ್ತಮುತ್ತ ಮೂರ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಅವರಿಗೆ ಇದು ಅನುಕೂಲ ಆಗ್ತದೆ. ಇದನ್ನು ವ್ಯಾಪಕವಾಗಿ ಪಬ್ಲಿಸಿಟಿ ಮಾಡ್ತಕ್ಕಂಥದ್ದು ಕೂಡ ಅವರಿಗೆ ಅನುಕೂಲ ಆಗ್ತದೆ. ಡಾಕ್ಟ್ರು ಬಂದಿಲ್ಲ ಅಂತಂದ್ರೂ ಬೇರೆ ಇದರಲ್ಲಿ ಅವರಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಕೂಡ ಎಲ್ಲ ವಿಶೇಷವಾದ ತರಬೇತಿಯನ್ನು ಕೂಡ ಎಲ್ಲ I clinic ಅಗರ್ವಾಲ್ನವರು ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಡಾಕ್ಟರ್ ಅಗರ್ವಾಲ್ ಐ ಕ್ಲಿನಿಕ್ ಎಲ್ಲ ಡಾಕ್ಟರ್ಗಳಿಗೆ ನಾನು ಈ ಭಾಗದ ಸೇವಕನಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಡಾಕ್ಟರ್ ಅಗರ್ವಾಲ್ I clinic ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಓಪನ್ ಆಗಿರುವಂಥ ಒಂದು ಕ್ಲಿನಿಕ್ ಆಗಿದೆ. ಯೂಶಲಿ ಎಲ್ಲ ಕಡೆಗೆ ಹಾಸ್ಪಿಟಲ್ಸ್ ಓಪನ್ ಮಾಡಿದ್ದೀವಿ ಎಷ್ಟು ವರ್ಷದಿಂದ. ಇದು ಫಸ್ಟ್ ಟೈಮ್ ಕ್ಲಿನಿಕ್ ಓಪನ್ ಮಾಡ್ತಾ ಇರೋದು. ಇದರಲ್ಲಿ ಏನಪ್ಪ ಅಂತಂದರೆ, ಡಾಕ್ಟರ್ಸ್ ಎಲ್ಲ ಡೇಸು ಡಾಕ್ಟರ್ಸ್ ಅವೈಲಬಿಲಿಟಿ ಇರುತ್ತೆ. ಬಟ್ ಸರ್ಜರಿ ಅದು ಒಂದು ಮಾತ್ರ ಬಿಟ್ಟು ಬೇರೆ ಎಲ್ಲದೂ ಕ್ಲಿನಿಕಲ್ಲೇ ಟ್ರೀಟ್ಮೆಂಟ್ ಕೊಡುವಂಥ ಒಂದು ಸೌಲಭ್ಯನ ಈ ಕ್ಲಿನಿಕ್ ಪಡೆದಿರುತ್ತೆ. ಶಸ್ತ್ರಚಿಕಿತ್ಸೆಗೆ ಮಾತ್ರ ನಾವು ಹತ್ತಿರದಲ್ಲಿರುವಂಥ ಹಾಸ್ಪಿಟ್ಲಿಗೆ ರೆಫರೆನ್ಸ್ ಕೊಡ್ತೀವಿ. ಬೇರೆ ಎಲ್ಲ ಕಣ್ಣಿನ ಪ್ರಾಬ್ಲಮ್ಸನ್ನು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಬಂದು every day on weekly basis rotation wise ಒಂದು ದಿವಸಕ್ಕೆ 4 ತಾಸು ಡಾಕ್ಟರ್ ಅವೈಲಬಿಲಿಟಿ ಇರುತ್ತೆ. ಆ್ಯಂಡ್ ಎಲ್ಲ ಥರದ ಟ್ರೀಟ್ಮೆಂಟು ಇಲ್ಲೇ ಆಗಲಿಕ್ಕೆ, ಇಲ್ಲೇ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ.
ತಮ್ಮ ಹೆಸರು ಸರ್?
ನಾನು ಇಲ್ಲಿ ಕೆಂಗೇರಿ I clinic ಇದು ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಶ್ರೀಕಾಂತ್.